ನಮಸ್ಕಾರ ಸ್ನೇಹಿತರೆ, ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರೋ ಸ್ನೇಹಿತರಿಗೂ ರೈತರಿಗೂ ಎಲ್ಲ ತುಂಬ ಧನ್ಯವಾದಗಳು. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಮಾಹಿತಿನೆಲ್ಲ ನಿಮ್ಮ ಸ್ನೇಹಿತರ ಜೊತೆ ರೈತರ ಜೊತೆ ಹಂಚ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಇವತ್ತು ನಮ್ಮ ತೋಟದಲ್ಲಿ ಕೊತ್ತಂಬರಿ ಬೀಜ ಚಲನ ಅಂತ ಬಂದಿದ್ದೀವಿ. ಅದು ಯಾವುದೆಲ್ಲ ಬೀಜ ತಂದಿದ್ದೀವಿ, ಏನು ಮಾಹಿತಿ ಎಲ್ಲ ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ನಾವು ಬೀಜ ತಂದಿರೋದು ಇಂಡಿಯನ್ ಸೀಡ್ಸ್ ಅಂದ್ಬಿಟ್ಟು. ಸೊ ಇದು 30 ಡೇಸ್ ಸೀಡ್ಸು. ಮತ್ತು ಇವತ್ತು ಬೆಳೆ ಹಾಕ್ತಾ ಇದ್ದೀವಿ ಅಂದರೆ ಇವತ್ತಿಂದ 30 ಡೇಸ್ಗೆ ಇದು ನಮಗೆ ಕೊಯ್ಲಿಗೆ ಬರುತ್ತೆ ಮಾರಲಿಕ್ಕೆ. ಸೊ ಹಾಗಾಗಿ ಇದು ಫಾಸ್ಟ್ 30 ಅಂದ್ಬಿಟ್ಟು ಇದು ಸಪ್ರೇಟಾಗಿ ಈಗ ಬೀಜ ಬಂದಿದೆ. ರೆಗ್ಯುಲರ್ ಕೊತ್ತಂಬರಿ ಆದರೆ ನಮಗೆ 45 ಡೇಸ್ ತಗೊಳುತ್ತೆ. ಸೊ ಈಗ ಇದು ನಮಗೆ 30 ಡೇಸ್ಗೆ ಎಕ್ಸಾಕ್ಟಾಗಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಒಂದು ಎಕರೆಗೆ 40 ಕೆಜಿ ಬೇಕಿದು. ಸೊ ನಾವು 40 ಕೆಜಿ ತೊಗೊಂಬಂದಿದ್ದೀವಿ ಒಂದು ಎಕರೆಗೆ ಈಗ. ಸೊ ಇದನ್ನೆಲ್ಲ ಬೀಜ ತೊಗೊಂಬಂದು ಇವಾಗ ಯಾವ ಥರ ಚೆಲ್ಲಬೇಕು ಎಲ್ಲ ಮಾಹಿತಿ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಯಾವ ಥರ ಇದೆ ಬೀಜ ಎಲ್ಲ ನೋಡೋಣ, ಕ್ವಾಲಿಟಿ. ನೋಡಿ ಸ್ನೇಹಿತರೆ, ಇದೇ ಕೊತ್ತಂಬರಿ ಬೀಜ. ಯಾವ ಥರ ಇಲ್ಲ ನೋಡಿಲ್ಲ ಅಂದವರು ನೋಡ್ಕೊಳ್ಳಿ. ಇದನ್ನು ಇವಾಗ ಯಾವ ಥರ ಚೆಲ್ಲಬೇಕು ಅಂದ್ಬಿಟ್ಟು ನಮಗೆ ಚೆಲ್ಲಕ್ಕೆ ಬರೋಲ್ಲ, ಹಾಗಾಗಿ ನಾವು ಜನನ ಕರ್ಕೊಂಬಂದು ಚೆಲ್ಲಿಸ್ಕೊಳ್ಳೋದು. ಸೊ ಹಾಗಾಗಿ ಅವ್ರು ಬಂದು ನಮ್ಮ ತೋಟದಲ್ಲಿ ಕ್ಲೀನಾಗಿ ಬೀಜ ಎಲ್ಲ ಚೆಲ್ಕೊಟ್ಬಿಟ್ಟು ಹೋಗ್ತಾರೆ. ಯಾವುದಾದ್ರೂ ಬೆಳೆ ಹಾಕ್ಬೇಕಂದ್ಬಿಟ್ಟು ನೋಡಿ ಯಾವ ಥರ ಅವ್ರು ಚೆಲ್ತಾ ಇದ್ದಾರೆ. ಇದು 2 ವರ್ಷ ಚೆಲ್ತಾರೆ, ಅಡ್ಡ ಒಂದು ವರ್ಷ ಮತ್ತು ಉದ್ದ ಒಂದು ವರ್ಷ. ಇವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಯಾರಾದರೂ ನಿಮಗೂ ಚೆಲ್ಲಬೇಕು ಅಂತ ಹೇಳಿದ್ರೆ ಅವ್ರ ನಂಬರ್ ಕೊಡ್ತೀನಿ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಏರಿಯಾದಲ್ಲಿರೋರು. ನೋಡಿ ಯಾವ ಥರ ಬೀಜ ಎಲ್ಲ ಬಿದ್ದಿದೆ, ಈ ಥರ ಮಂದವಾಗಿ ಬೀಳ್ಬೇಕು ಸ್ನೇಹಿತರೆ. ಹಾಗಾಗಿ ನಮ್ಮಮ್ಮ ಊಟ ತೊಗೊಂಬಂದರು ಹೊಲ್ದಕ್ಕೆ, ಊಟ ಮಾಡಿಬಿಟ್ಟು ನಾವೆಲ್ಲನೂ ಕೆಲಸ ಮಾಡೋಕ್ಕೆ ಶುರು ಮಾಡ್ಸ್ಕೊಂಡ್ವಿ. ಮತ್ತು ಅನ್ನಪೂರ್ಣೇಶ್ವರಿ ಇವರು ನಮ್ಮ ಊಟ ಹಾಕೋ ಅನ್ನದಾತೆ. ರೈತರನ್ನೇ ನಾವು ಅನ್ನದಾತರು ಅಂತ ಹೇಳಲಿಕ್ಕೆ ಹೇಳಿದ್ರೆ ತಪ್ಪಾಗೋಲ್ಲ, ಯಾಕಂದರೆ ಇವರು ನಮಗೆ ಪ್ರತಿ ದಿವಸ ಊಟ ಕೊಡ್ತಾರೆ. ಸೊ ಹಾಗಾಗಿ ಇವರು ಅಲ್ವೇ ಬೀಜ ಎಲ್ಲ ಚೆಲ್ಲಿದ್ದಾಯಿತು, ಅಲ್ವೇ ಹೊಡಿತಾ ಇದ್ದಾರೆ ಬೀಜ ಮುಚ್ಚಲಿಕ್ಕೆ. ಈ ಬೀಜ ಮುಚ್ಕೊಂಡು ಆದಮೇಲೆ ಏನಕ್ಕಪ್ಪ ಅಲ್ವೇ ಹೊಡಿತಾರೆ, ಹಸ್ನು ಬರುತ್ತೆ, ಮತ್ತು ಕೊತ್ತಂಬರಿ ಬೀಜ ಚೆಲ್ಲಿರ್ತೀವಲ್ಲ ಅದು ಹಸ್ನು ಬರಬೇಕು. ಇದೆಲ್ಲ ಚೆಲ್ಲಿ ಆದಮೇಲೆ ನೋಡಿ ನೀರು ಹಾಯಿಸ್ಬೇಕು. ಸ್ಪ್ರಿಂಕ್ಲರ್ ಎಲ್ಲ ಯಾವ ಥರ ಹಾಕ್ಬೇಕು ಅಂದ್ಬಿಟ್ಟು ನಿಮ್ಗೆ ಮುಂಚೆ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ. ಸೊ ಹಾಗಾಗಿ ನೀರು ಹಾರಿಸಿದ್ದೀವಿ. ನನ್ನ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.